ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರದಲ್ಲಿ ಟ್ರಾಕ್ಟರ್ ಅವಘಡ, ಹದಿನೇಳು ವರ್ಷದ ಬಾಲಕ ದಾರುಣ ಮರಣ. ಚಿಕ್ಕಬಳ್ಳಾಪುರ ತಾಲೂಕಿನ ಗೊಲ್ಲಹಳ್ಳಿ ಕೆರೆ ಕಟ್ಟೆಯ ಬಳಿಯಲ್ಲಿ ಟ್ರ್ಯಾಕ್ಟರ್ ಹಿಂಬದಿ ಚಕ್ರ ಬಾಲಕರ ಮೇಲೆ ಹರಿದು ದಾರುಣ ಸಾವನ್ನಪ್ಪಿರುವ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ನಲ್ಲಗುಟ್ಟಪಾಳ್ಯ ಗ್ರಾಮಕ್ಕೆ ಸೇರಿದ ಹದಿನಾರು ವರ್ಷದ ಬಾಲಕ ವೇಣುಗೋಪಾಲ್ ಟ್ರ್ಯಾಕ್ಟರ್ನಿಂದ ಕೆಳಗೆ ಬಿದ್ದು ನಂತರ ಅದರ ಚಕ್ರದಡಿ ಸಿಕ್ಕಿ ಗಂಭೀರ ಗಾಯಗೊಂಡು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾನೆ. ಮೃತ ಬಾಲಕ ವೇಣುಗೋಪಾಲ್ ಗ್ರಾಮದ ಕೃಷ್ಣಪ್ಪ ಮತ್ತು ಸರಿತಾ ದಂಪತಿಯ ಮಗ. ತಾಯಿ ಸರಿತಾ ಗೊಲ್ಲಹಳ್ಳಿ ನರ್ಸರಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಈ ಸಂದರ್ಭದಲ್ಲಿ ತಾಯಿ ಕೆಲಸ ಮಾಡುತ್ತಿದ್ದ ಸ್ಥಳದ ಸಮೀಪವೇ ಅವಘಡ ಸಂಭವಿಸಿದೆ. ವೇಣುಗೋಪಾಲ್ ಎಂ ಸ್ಯಾಂಡ್ ಸಾಗಿಸುತ್ತಿದ್ದ ಟ್ರ್ಯಾಕ್ಟರ್ ಮೇಲೆ ಕುಳಿತು ಪ್ರಯಾಣಿಸುತ್ತಿದ್ದ. ಆದರೆ ಟ್ರ್ಯಾಕ್ಟರ್ ನಿಯಂತ್ರಣ ತಪ್ಪಿದ ಪರಿಣಾಮ ವೇಣುಗೋಪಾಲ್ ಕೆಳಗೆ ಬಿದ್ದು ಟ್ರ್ಯಾಕ್ಟರ್ನ ಚಕ್ರದಡಿಯಲ್ಲಿ ಸಿಕ್ಕಿಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ತಕ್ಷಣವೇ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತಾದರೂ ಗಾಯಾಳುಗಳ ತೀವ್ರವಾಗಿ ಚಿಕಿತ್ಸೆ ಫಲಕಾರಿಯಾಗದೆ ಬಾಲಕ ಮೃತಪಟ್ಟಿದ್ದಾನೆ. ಟ್ರ್ಯಾಕ್ಟರ್ ಚಾಲಕ ಪ್ರದೀಪ್ ಎಂ ಸ್ಯಾಂಡ್ ಅನ್ನ ಗೊಲ್ಲಹಳ್ಳಿ ನರ್ಸರಿಗೆ ವೇಗದಿಂದ ಸಾಗಿಸುತ್ತಿದ್ದಾಗ ಈ ದುರಂತ ನಡೆದಿದೆ ಎನ್ನಲಾಗಿದೆ. ಈ ಸಂಬಂಧ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಮೃತ ಬಾಲಕನ ಕುಟುಂಬಸ್ಥರು ಕಣ್ಣೀರಿನಲ್ಲಿ ಕಾಲ ಕಳೆಯುವಂತಾಗಿದೆ.
ನಾನು ಕೆಲ್ಸಕ್ಕೆ ಹೋಗೋದು ಅಣ್ಣ, ನನ್ನ ಮಗನ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡೋದ್ರೆ ಅಲ್ಲಿ ಅಲ್ಲೇ ಇಕ್ಕೊಂಡಿರ್ತೀನಿ. ಅವನ ಫೋನ್ ಮಾಡಿ ಅಕ್ಕ ಕರ್ಸಕ್ಕ, ನಿನ್ ಮಗನ್ ಕಳ್ಸಕ್ಕ ಅಂದಳ. ಕಳ್ಸೋಷ್ಟೊತ್ತಿಗೆ ಇನ್ನೊಂದು ಹತ್ತು ನಿಮಿಷಕ್ಕೆ ಹಂಗೆ ಫೋನ್ ಮಾಡವನಳ. ಮೇಲೆ ಬಿದ್ದೋಗವ್ನೆ ಈಗ ಅಕ್ಕ ಬಾ ಅಂತ. ಅಷ್ಟೊತ್ತಿಗೆ ಓಡಿ ಬಂದು ಮಗು ಕೆಳಗ್ ಬಿದ್ದೋಗೈತೆ. ಎಷ್ಟು ಭಾರ ಬಿದ್ದು ನನ್ನ ಮಕ್ಕಳು ಸಾಕ್ತಾ ಇದ್ದಾಣ ಕೂಲಿನಾಲಿ ಮಾಡ್ಕೊಂಡು. ಎಲ್ಲಾರ್ಕಿನ್ನ ಚೆನ್ನಾಗಿರ್ಬೇಕು ನಿನ್ ಮಕ್ಕಳು, ಹಂಗ್ ಬೆಳ್ಸ್ಬೇಕು ಹಿಂಗ್ ಬೆಳ್ಸ್ಬೇಕು ಅಂತ ಎಷ್ಟು ಬಾಧೆ ಬೀಳ್ತಾ ಇದ್ನಣ್ಣ. ನಿಮಿಷಕ್ಕ ನನ್ ಮಾನ ಹೊರ್ಟೋದ್ನಣ್ಣ.
ಯಾರು ಫೋನ್ ಮಾಡಿದ್ದು ನಿನಗೆ ಮಗುನ್ ಕಳ್ಸು ಅಂತ?
ಡಾಕ್ಟರ್ ಡಾಕ್ಟರ್ ಮಾಡ್ದವನು.
ಅವನ ಹೆಸರೇನು?
ಪ್ರದೀಪ್, ಪ್ರದೀಪ್ ಅಣ್ಣ. ದೇವ್ರಣ್ಣ, ಗೊತ್ತಿಲ್ಲ.
ನಿಮ್ಮೂರೇನಾ?
ಅಲ್ಲಿ ಇಲ್ಲ ಅಂದಿದ್ರೆ ನನ್ ಮಗ ಜೊತೆ ಅವನ್ನ ಕಾಯ್ತಾ ಇದ್ನೇಣ.
ನಿಮ್ಮೂರೇನಾ?
ಎಷ್ಟು ಬಾಧೆ ಬಿದ್ದು ಸಾಕಿದ್ದೀನಿ ಅಣ್ಣ ನನ್ನ ಮಕ್ಕಳು ಇಟ್ಟು.
ಹೋಗೋಷ್ಟೊತ್ತಿಗೆ ಹುಡುಗನಿದ್ನ ಇರ್ಲಿಲ್ವಾ ಮಗು ಹತ್ರ?
ಅಲ್ಲ ಇದ್ನು ಅಕ್ಕ, ಬಿದ್ದೋಗವನೇನ ಅಷ್ಟೊತ್ತಿಗೆ ಓಡೋದ್ವಿ.
ಮತ್ತೆ ಹುಡುಗನ್ ಜೊತೆ, ನಿಮ್ ಮಗು ಜೊತೆ ಬರ್ಲಿಲ್ವಾ?
ಇಲ್ಲ, ಬರ್ಲಿಲ್ಲ.
ನೀವು ಮಾತ್ರ ಬಂದ್ರ ಹಾಸ್ಪಿಟ್ಲ್ಗೆ?
ಪ್ರದೀಪ್ ಅನ್ನೋರು ಯಾರ? ಈಗ ಹತ್ಕೊಂಡ್ರೆ ಕೈಯ ಕಾಲ ನನ್ ಕಡೆ ಹೋತದಣ್ಣ.
ಆ ಡ್ರೈವರ್ ಪ್ರದೀಪ್ ಅನ್ನೋರು ಟ್ರ್ಯಾಕ್ಟರ್ ಡ್ರೈವರ್ ಕರ್ಕೊಂಡ್ ಹೋಗಿರೋದು. ಹೋದ್ಮೇಲೆ ಮತ್ತೆ ಫೋನ್ ಮಾಡಿರೋದು, ನಿಮ್ ಮಗು ಚಕ್ರದ ಕೆಳಗಡೆ ಬಿದ್ದೋಗಿದೆ ಅಂತ. ಹೋಗ್ ನೋಡೋ ಅಷ್ಟೊತ್ತಿಗೆ ಮಗು ಡೆತ್ ಆಗಿದೆ. ಮತ್ತೆ ಪರ್ಸನ್.
ಇದಲ್ಲ.